ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಮಹೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಬಳಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಮರಳ್ಳಿ ರಂಗಸ್ವಾಮಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಪ್ರತಿಭಾ ಪರಮೇಶ್, ಮಾಜಿ ಅಧ್ಯಕ್ಷ BC Ravi, ಪಂಚಾಯಿತಿಯ ಎಲ್ಲ ಸದಸ್ಯರು, ಗ್ರಾಮಸ್ಥರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾಡಪ್ಪ ಹಾಕದ್ನ.
ಒಂದು ಜಾಸ್ತಿ ಸದ್ದ.
ನೀವು ಬನ್ನಿ, ನೀವು ಬನ್ನಿ.
ಸರ್, ನೀವು ಹಚ್ಚಿ.
ನೀವು ಬನ್ನಿ.
ಆ ಕಡೆ.
ನೀವು ಬನ್ನಿ, ಜೊತೆಗೆ ಇಟ್ಕೊಳ್ಳಿ. ನೀವು ಬನ್ನಿ. ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಸಾಕು, ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಸಾಕು, ಕೈ ಇಟ್ಕೊಳ್ಳಿ ಸಾಕು.
ಈ ಕಡೆಯಿಂದ ತೆಗಿದೆ.
ಏನ್ ಸುಡ್ತದ ನೋಡಪ್ಪ ಅದು ಟೇಬಲ್ಗೆ ಎಣ್ಣೆನೋ ತುಂಬಾ ಜಾಸ್ತಿ.
ಹಾಕಿ ಹಾಕಿ ಅಧ್ಯಕ್ಷ ಸರ್.
ಅದೇ ಸ್ಪೀಡ್ ಕೊಡುದು ಹೋಗಕತ್ರ.
ಅಲ್ಲಿ ಇಟ್ಕೊಳ್ಳಿ ಸರ್.
ಇಲ್ಲ, ಕೊಟ್ಟಿಲ್ಲ, ಇವ್ರಿಗೆ ಒಬ್ಬ ಕೊಟ್ಟಿಲ್ಲ.
ಕೊಡಿ ಕೊಡಿ ಮತ್ತೆ.
ಕೊಟ್ಟಾಯ್ತು.
ತಗೊಳ್ಳಿ ತಗೊಳ್ಳಿ ಮತ್ತೆ.
ಕೊಟ್ಟಿಲ್ಲ,
ಕೊಡಿ, ನೀವು ಕೊಡಿ.
ನಿಧಾನಕ್ಕೆ ಇಸ್ಕುವ.
ನೀವು ಐಟಿಲಿ.
ಓಕೆ. ಅಂಬೇಡ್ಕರ್ ಅವರು ಈಗ ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ದೀರಿ ಸುತ್ತೂರು ಗ್ರಾಮ ಪಂಚಾಯತಿಯಲ್ಲಿ. ನಿಮ್ಮ ಅಧ್ಯಕ್ಷರಾಗಿ ಅವಧಿಯಲ್ಲಿ ಏನು ಮಾಡಿದ್ದೀರಿ ಸರ್?
ಅಂಬೇಡ್ಕರ್ ಜಯಂತಿ ಅಂದರೆ ಇವತ್ತು ನಾನು ಅಧ್ಯಕ್ಷ ಆಗಬೇಕಾದ್ರೂ ಕೂಡ ಅಂಬೇಡ್ಕರ ಹೆಸರು ಮತ್ತು ಅವರ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಅಂಬೇಡ್ಕರ್ ಅಂದರೆ ನಮ್ಮ ದೇಶದ ಆಸ್ತಿ, ಅವರು ನಮ್ಮ ದೇಶದ ಸಂಪತ್ತು ಇದೆಯಲ್ಲ, ಅದೆಲ್ಲ ಅವರ ಒಂದು ಭಾಗ ಸಂಪತ್ತು. ಅದು ನಮಗೆಲ್ಲ ಈ ಮಟ್ಟಿಗೆ ನಾವು ಸ್ವತಂತ್ರವಾಗಿರ್ಬೇಕು ಅಂದರೆ ಎಲ್ಲ ಮಹಿಳೆಯರಾಗಲಿ, ಯಾವುದೇ ವರ್ಗದ ಜನ ಆಗಲಿ, ಇವತ್ತು ಒಂದು ಮಧ್ಯರಾತ್ರಿಯಲ್ಲಿ ರಾತ್ರಿಯಲ್ಲಿ ತಿರುಗಾಡ್ಬೇಕು ಅಂದರೆ ಸಂವಿಧಾನ ಮತ್ತು ಕಾನೂನು ಬರೆದಿರಲ್ಲ ಅಂಬೇಡ್ಕರ್. ಅಂಬೇಡ್ಕರ್ ಕಾನೂನಲ್ಲಿ ಇವತ್ತು ನಾವು ಎಲ್ಲ ಮನೆ ಮನೆಗೂ ಕೂಡ ಇವತ್ತು ಅವ್ರ ಫೋಟೋ ಹಾಕಿ ಇವತ್ತು ಹಬ್ಬ ರೀತಿ ಅಂತ ಆಚರಣೆ ಮಾಡಬೇಕು. ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವರ್ಗದವರು ಅಂಬೇಡ್ಕರ್ ಹಬ್ಬ ಇವತ್ತು ನಮ್ಮ ದೇಶದ ಆಸ್ತಿ ಹಬ್ಬ ಅಂತ ಮಾಡಬೇಕು. ಅವ್ರು ಕೊಟ್ಟಂಥ ಸಂವಿಧಾನದ ದಿನಾಚರಣೆ ಇವತ್ತು ದಿನ ಅವರ ಹುಟ್ಟಿದ ಹಬ್ಬದ ನಾವು ಹೆಂಗೆ ಮಾಡ್ತೀವಿ ಅಂತಂದರೆ, ಬೇರೆ ದೇವ್ರಿಗಿಂತ ಅವರೇ ನಮ್ಮ ದೇವರು ಆಸ್ತಿ, ಅವರೇ ನಮ್ಗೆ ನಮ್ಮ ಸಂವಿಧಾನ ಆಸ್ತಿ. ಅವ್ರು ಕೊಟ್ಟಂಥ ಸಂವಿಧಾನ ಕೂಡ ನಾವು ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಹಬ್ಬದ ರೀತಿ ಫೋಟೋ ಹಾಕಿ ನಾವು ಆಚರಣೆ ಮಾಡಬೇಕು, ಪೂಜೆ ಮಾಡಬೇಕು. ಬೇರೆ ದೇವರೆಲ್ಲ ಬರ ಅವರೇ ನಮ್ಮ ದೇವರು. ಇವತ್ತು ಮಹಿಳೆಯರು ಪ್ರತಿ ಮನೆಗಳು ಕೂಡ ಹಬ್ಬ ರೀತಿಯಿಂದ ಮಹಿಳೆಯರು ಜಾಸ್ತಿ ಮಾಡಬೇಕಾಗಿದೆ ಅಂತ ನಮ್ಮೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮರು, ನಮ್ಮ ಎಲ್ಲ ಮಹಿಳೆಯರು ಜಾಸ್ತಿ ಮಾಡಬೇಕು ಅಂತ. ಯಾಕಂದರೆ ಇವತ್ತು ಅವ್ರು ಓದು ಬರೆಯೋದು ಇರಲಿಲ್ಲ, ಕಾನೂನು ಮಾಡಿದವರು ಅವರು. ಓದು ಮಹಿಳೆಯರು ಈಚೆಗೆ ಬಂದು ಸರಿ ಸಮಾನ ಕೂತ್ಕೊಳ್ಳೋಕ್ಕೆ ಸರಿ ಸಮಾನಾಗಿ ಅವ್ರಿಗೊಂದು ಹಕ್ಕು ಕೊಟ್ಟವರು ಅಂಬೇಡ್ಕರು. ಇವತ್ತು ಅಂಥ ದಿನಾಚರಣೆ ಇವತ್ತು ನಮಗೆ ಹಬ್ಬ ಅಂತ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ವರ್ಗದ ಮನೆಗಳು ಕೂಡ ಅವ್ರ ಫೋಟೋ ಹಾಕಿ ಇವತ್ತು ಅವ್ರಿಗೆ ಪೂಜೆ ಮಾಡಿ ಅವರು ಗೌರವಿಸಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಯಾಕಂದರೆ ಒಬ್ಬ ಮಹಿಳೆ ಇವತ್ತು ಸರಿ ಸಮಾನಾಗಿ 50% ಮೀಸಲಾತಿ ಕೊಡಬೇಕಾದ್ರೂ ಕೂಡ ಸಂವಿಧಾನದ ಅಂಬೇಡ್ಕರ್ ಬರ್ದಿರೋದು. ಇವತ್ತು ಒಬ್ಬ ಮಹಿಳೆ ಒಬ್ಬ ಬೇರೆ ಒಬ್ಬ ವರ್ಗದವ್ರು ದನ ಮೇಯ್ಸೋರಲ್ಲಿ, ಕುರಿ ಮೇಯ್ಸೋರಲ್ಲಿ, ಅಡುಗೆ ಮಾಡೋರಾಗಲಿ, ಅವ್ರ ಜೊತೆಗೆ ಸರಿ ಸಮಾನಾಗಿ ಒಬ್ಬ ಗಂಡಸಿನ ಜೊತೆಗೆ ಕೂತ್ಕೋಬೇಕು ಅಂದರೆ ಅದು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ರಾಷ್ಟ್ರ ಮಟ್ಟಕ್ಕೂ ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮುಖ್ಯವಾಗಿದ್ದಲ್ವ?
ಈಗ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರು ತಾಲೂಕ್ ಪಂಚಾಯತ್ ಆಗ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗ್ಬೋದು, MLA MLC ಆಗ್ಬೋದು, CM ಆಗ್ಬೋದು, ಯಾವುದೇ ಬಂದರೂ ಆ ಗ್ರಾಮ ಪಂಚಾಯತಿ ಹೇಗೆ ಎಷ್ಟಿದೆ ಆ ಬೆಂಗಳೂರು ಇಲ್ಲಿಗಂಟು ಸಹ ಇದು ವಿಧಾನಸಭೆಗಂಟು ಕೂಡ ರಾಷ್ಟ್ರಪತಿ ಲೆವೆಲ್ಗಂಟು ಕೂಡ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಅಡಿನಲ್ಲಿ ಅವ್ರ ಕಾನೂನಲ್ಲಿ ಅವ್ರಿಗೆ ಇವತ್ತು ಆ ಸೀಟ್ ಸಿಕ್ಬೇಕು. MLA MLC ರಾಷ್ಟ್ರಪತಿ ಆಗ್ಬೇಕಾದ್ರೆ ಸಂವಿಧಾನದ ಇವತ್ತು ಒಬ್ಬ ಹೆಣ್ಮಗಳು ಅಲ್ಲಿ ಕೂತ್ಕೋತಾರೆ ಅಂದರೆ ಅದು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ, ಅವ್ರು ಬರೆದಂಥ ಸಂವಿಧಾನ ತೀರ್ಪು ಇದೆಯಲ್ಲ, ಅದು ಒಬ್ಬ ಹೆಣ್ಮಗಳು ಇವತ್ತು ಒಬ್ಬ ಡೆಲ್ಲಿನಲ್ಲಿ ರಾಷ್ಟ್ರಪತಿಯಾಗಿ ಕೂತಾರೆ ಅಂತಂದರೆ ಅದು ಅಂಬೇಡ್ಕರ್ದ ಕೊಡುಗೆ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಸಂವಿಧಾನ ಕಾರಣ.
ಮತ್ತು ಹಳ್ಳಿಯಿಂದ ಡೆಲ್ಲಿವರೆಗೂ ಕೂಡ ಹೆಣ್ಮಕ್ಳು ಪ್ರತಿಯೊಬ್ಬರು ಹೆಣ್ಮಗಳು ಕೂಡ ಮನೆ ಮನೆಗೂ ಪೂಜೆ ಮಾಡಿ ಇವತ್ತು ಅವ್ರಿಗೆ ಅರ್ಪಣೆ ಮಾಡಬೇಕು, ಕೈ ಮುಗಿಬೇಕು ಮತ್ತು ಅವ್ರ ಪಾದಿಗೆ ನಮಸ್ಕಾರ ಮಾಡಬೇಕು ಎಲ್ಲರೂ ಕೂಡ.
ಆಮೇಲೆ ಇವತ್ತು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದೆ.
ಇವತ್ತು ಅವರ ಅಂಬೇಡ್ಕರ್ ದಿನಾಚರಣೆ ದಿನ ಇವತ್ತು ಎಲ್ಲರ ಮಕ್ಳಿಗೂ ನೋಟ್ಬುಕ್ಕು ಮತ್ತು ಪೆನ್ನು ಸ್ವೀಟ್ ಕೊಟ್ಟು ಅವತ್ತು ಅಂಬೇಡ್ಕರ್ ಕೊಟ್ಟಂಥ ಅವರು ನೆನೆಸ್ಕೊಳ್ಳಿದಂಥ ಒಂದು ದಿನ ಇದೆಯಲ್ಲ, ಹಂಗಾಗಿ ಇವತ್ತು ಅವರ ಒಂದು ಆಶ್ರಯದಿಂದ, ಅವರ ಒಂದು ನಡೆಯಿಂದ, ಅವರ ಗುರುಗಳು ನಮ್ಗೆ ಅವ್ರಿಗೆ ಕೊಟ್ಟಂಥ ನಡೆಯಲ್ಲಿ ಅವ್ರಿಗೆ ಇವತ್ತು ಒಂದು ಎಲ್ಲ ನೋಟ್ಬುಕ್ಕು ಮತ್ತು ಪೆನ್ನು ಎಲ್ಲರಿಗೂ ಕೂಡ ನಾವು ಇವತ್ತು ಮುಂದಿನ ಪ್ರಜೆಗಳ ಮಕ್ಕಳು, ಮುಂದಿನ ಅವರು ನಮ್ಮ ಆಸ್ತಿ ಮಕ್ಕಳು, ಅಂದರೆ ನಮ್ಮ ದೇಶದ ಆಸ್ತಿ, ನಮ್ಮ ಊರಿನ ಆಸ್ತಿ ಮಕ್ಕಳು. ಮುಂದೆ ಅವರು ಇನ್ಸ್ಪೆಕ್ಟರ್ ಆಯ್ತಾರ, ರಾಜಕಾರಣಿ ಆಯ್ತಾರ, ಅಥವಾ ಊರಿನ ಒಂದು ಮುಂದಿನ ಅಭಿವೃದ್ಧಿಗೆ ಅವರು ಈಗ ಸಣ್ಣ ಮಕ್ಕಳಾಗಿದ್ದರಿಂದ ಅವರು ನಮ್ಮ ಊರಿನ ಆಸ್ತಿ. ಹಾಗಾಗಿ ಅವ್ರಿಗೆ ನಾವೊಂದು ನೋಟ್ಬುಕ್ಕು ಮತ್ತು ಪೆನ್ನು ಎಲ್ಲ ಕೊಟ್ಟು ಅವರ ಒಂದು ಮುಂದೆ ಒಂದು ಅಭಿವೃದ್ಧಿ ಆಗಲಿ, ಮುಂದೆ ಅವರ ಆಫೀಸರ್ ಆಗಲಿ, ಮುಂದೆ ಅವರ ರಾಜಕಾರಣಿ ಆಗಲಿ, ಮುಂದಿನ ಊರಿನ <clears throat> ಬೆಳಗೋ ರೀತಿ ಒಂದು ದೀಪ ಬೆಳಗಕ್ಕಾಗಲಿ ಅಂತೇಳಿ ಅವ್ರು ಈ ಒಂದು ದಿನದ ಅವ್ರಿಗೆ ನಾವು ನೋಟ್ಬುಕ್ ಮತ್ತು ಪೆನ್ ಎಲ್ಲ ಕೊಟ್ಟಿದ್ದೀವಿ. ಹಾಗಾಗಿ ನಾವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ನಾನು ಅಧ್ಯಕ್ಷನಾಗಿ ಚೇರ್ಮನ್ ಆಗಬೇಕಾದ್ರೂ ಕೂಡ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ, ಅವ್ರು ಕೊಟ್ಟಂಥ ದಿನ ಇವತ್ತು ನಮಗೆ ಭಾಳ ಅಮೂಲ್ಯವಾಗ ನಮ್ಗೆ ಹಬ್ಬದ ದಿನ ಇವತ್ತು ನನಗಂತಲ್ಲ ಎಲ್ಲರಿಗೂ ಕೂಡ ಇವತ್ತು ಒಂದು ಸೀಟ್ ಇರೋದು ಹಬ್ಬದ ದಿನನೇ ಇವತ್ತು ನಮಗೆ. ಹಂಗಾಗಿ ನಾವು ಒಂದು ಎಷ್ಟು ಲಕ್ಷ ಲಕ್ಷ ಕೈ ಮುಗಿದ್ರು ನಾವು ಚಿರಋಣಿಯಾಗಿದ್ದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ಅವ್ರು ಎಂಥ ಆಫೀಸರ್ ಆಗಲಿ, ಅವ್ರು ಎಂಥ ಗುರುಗಳೇ ಆಗಲಿ, ಅವ್ರಿಗೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ನೀವು ಗ್ರಾಮ ಪಂಚಾಯತಿ ಏನಾಗಿ ಸರ್?
ನಾನು ಗ್ರಾಮ ಪಂಚಾಯತಿ ನಾನು ಅಧ್ಯಕ್ಷನಾಗಿದ್ದೀನಿ, ರಂಗಸ್ವಾಮಿ ಅಂತ, ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹ್ಞೂ ಹ್ಞೂ.
ನಮ್ಮ ಗ್ರಾಮ ಜೀಮರಳ್ಳಿ, ಒಂದು ಸಣ್ಣ ಹಳ್ಳಿ. ಅಂಥ ಹಳ್ಳಿನಲ್ಲಿ ನಾನು ಒಬ್ಬ ರೈತರ ಮಗ, ಒಬ್ಬ ಜಮೀನು ಕೆಲಸ ಮಾಡೋದ್ರ ಮಗ, ಅಂಥವ್ರ ಮಗ ನಾನು ಇವತ್ತು ಒಬ್ಬ ಸರಿಸಮಾನಾಗಿ ಬಂದು ಚೇರ್ಮನ್ನಾಗಿ ಕೂತ್ಕೊತೀನಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ. ಇದೆಲ್ಲ ಅವ್ರಿಗೆ ಸೇರಬೇಕು. ಅವ್ರ ಪಾದಕ್ಕೆ ನಮಸ್ಕರಿಸ್ತಾ ಮುಂದೆನೂ ಕೂಡ ನಾನು ಇನ್ನೂ ಮತ್ತೆ ಸಾವಿರ ಸಾವಿರ ಲಕ್ಷ ಲಕ್ಷ ನಮಸ್ಕರಿಸಿದ್ರು ಅವ್ರನ್ನ ನೆನೆಸ್ಕೊಂಡು ಮನಿಕಂದು ಕೂಡ ಸಾಲಲ್ಲ ಅಂತ ಹೇಳ್ತಾ ಅವ್ರಿಗೆ ನಾನು ಅವ್ರ ಪಾದಕ್ಕೆ ನಮಸ್ಕರಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.